ಹೇಗೆ ನಡೀತಿದೆ ಸರ್ ಯುವ ಲೋಕದಲ್ಲಿ?
ನನಗೀಗ ಅನಿಸಿದ್ದು ಭಾಳ ಅಬ್ಬರವಾಗಿ ನೀವು ಹೇಳ್ಬಿಟ್ಟಿದ್ದೀರ ಅದನ್ನೀಗ.
ಹೌದಾ?
ಹೌದು, ನನಗೇನೋ ಹೌದು, ಅದು ಹಂಗಿದೆ.
ಅಬ್ಬರ ಹಂಗಿದೆ ಸರ್ ಯುವರಾಜ್.
ಅದನ್ನು ನೀವು ಅಷ್ಟೇ ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ದೀರಾ, ಸಖತ್ತಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀರಾ. Thank you,
Thank you so much sir. ಯಾಕಂತ ಹೇಳಿದ್ರೆ ಯುವ ಮೊದಲನೇ ಸಿನಿಮಾ, ಸೊ ಎಂಟ್ರಿ ಕೂಡ ಹಾಗೆ ಇದೆ. ಸೊ ಸಾಂಗ್ಗಳಂತೂ ಸೂಪರ್ ಡೂಪರ್ ಆಗಿದೆ.
thank you.
Thank you, thank you.
So sir, ನಿಮ್ಮ ಲುಕ್ಕು, ನಿಮ್ಮ ಆ್ಯಕ್ಟಿಂಗು ಅಪ್ಪು ಅವ್ರು ನೆಕ್ಸ್ಟ್ ಅಂತ ಅನಿಸ್ತದೆ. ಅಂದರೆ ಅಪ್ಪು ಅವ್ರು ಒಂದು ಕಡೆ, ಇನ್ನೊಂದು ಕಡೆ ಯುವ ರಾಜ್ಕುಮಾರ್. ಯಾಕಂತಂದರೆ ಫಸ್ಟು ಸಂತೋಷ್ ಆನಂದರಾಮ್ ಅವ್ರನ್ನ ಮಾತಾಡಿಸ್ಬೇಕು. ಅಪ್ಪು ಸರು, ಸೊ ಅವರ ಡ್ಯಾನ್ಸ್ ಆಗಿರ್ಬೋದು, ಅವರ ಆ್ಯಕ್ಟಿಂಗ್ ಆಗಿರ್ಬೋದು, ಯಾಕಂದರೆ ನೀವು ಡೈರೆಕ್ಷನ್ ಮಾಡಿದ್ದೀರಾ, ಸೊ ಅದೇ ರೀತಿ ಯುವ ಅಲ್ಲಿ ಕಾಣಿಸ್ತಾ ಇದೆ. ಸೊ ನಮ್ಗೆ ಇವಾಗ ಒಬ್ಬನೇ ಶಿವ ಒಬ್ಬನೇ ಯುವ ಸಾಂಗ್ ನೋಡಿರ್ಬೋದು, ಬೇರೆ ಬೇರೆ ಗ್ಲಿಮ್ಸ್ ನೋಡಿದಾಗ ಹಾಗೆ ಅನ್ನಿಸ್ತಾ ಇದೆ. ನಿಮಗೆ ಯಾವ ಥರ ಫೀಲ್ ಆಗ್ತಿದೆ ಸರ್?
ನನಗೆ ಆ್ಯಕ್ಷನ್ ನೋಡಿದಾಗೆಲ್ಲ ಅನಿಸೋದು, ಸೊ ಎಲ್ಲ ಒಂದು ಕಡೆ ಅಪ್ಪು ಸರ್ ಆದಮೇಲೆ ಆ ವ್ಯಾಕ್ಯೂಮ್ ಫೈಟಲ್ಲಿ ತುಂಬ ಇತ್ತಲ್ಲ, ಸೊ ಅದನ್ನು ಯಾರು ಯಾಕಂದರೆ ಆ್ಯಕ್ಷನ್ ಲವರ್ಸ್ ತುಂಬ ಜನ ಇದ್ದಾರೆ. ಆ್ಯಕ್ಷನ್ ಸಿನಿಮಾ ನೋಡೋಕ್ಕೆ ಅಂತಲೇ ದೊಡ್ಡ ವರ್ಗ ಇದೆ. ಸೊ ಅವ್ರಿಗೆ ಒಂದು ಹೀರೋ ಆಗಿ ಗುರು ಬರ್ತಾರೆ, ಯುವ ರಾಜ್ಕುಮಾರ್ ಆ ಜಾಗನ. ಅಂದರೆ ಅಲ್ಲಿ ಅಪ್ಪು ಸರ್ ವ್ಯಾಕ್ಯೂಮ್ ಅಂತಲ್ಲ, ಕನ್ನಡ ಇಂಡಸ್ಟ್ರಿಯಲ್ಲೂ ಹೀರೋಗಳಿಗೆ ಒಂದು ದೊಡ್ಡ ವ್ಯಾಕ್ಯೂಮ್ ಇದೆ, ಬೇಕು ಇಲ್ಲಿ ಹೀರೋಗಳು. ಸೊ ಆ ನಿಟ್ಟಿನಲ್ಲಿ ಗುರು ಇಷ್ಟು ಟ್ರೆಂಡಾಗಿ ಬಂದಿರೋದು, ಆ್ಯಕ್ಷನ್ ಚೆನ್ನಾಗಿ ಮಾಡೋದು, ಇನ್ನಷ್ಟು ಯೂತ್ಗೆ, ಮಾಸ್ ಲವರ್ಸ್ಗೆ, ಅಪ್ಪು ಅವರ ಅಭಿಮಾನಿಗಳಿಗೆ, ದೊಡ್ಡ ಮನೆ ಅಭಿಮಾನಿಗಳಿಗೆ ಅದೊಂದು ಖುಷಿ, ಅದೊಂದು ಅವ್ರಿಗೊಂದು ಜೋಶ್ ಇರುತ್ತೆ. ಜೋಶ್ ಎಬ್ಸಿದ್ದೀವಿ ಆಲ್ರೆಡಿ, ಗುರು ಫೈಟ್ ಮೂಲಕ, ಟ್ರೈಲರ್ ಮೂಲಕ ಎಬ್ಸಿದ್ದಾರೆ. ಪ್ರಾಬ್ಲಿ ಸಿನಿಮಾ ನೋಡಿದ್ಮೇಲೆ ಜೋಶ್ ಜೊತೆಗೆ ಅಷ್ಟೇ ಹೆಮ್ಮೆ ಪಡ್ತಾರೆ ಅಭಿಮಾನಿಗಳು. ಆ ಥರದ್ದೊಂದು ಸಿನಿಮಾ ಇದು. ಮಾನವೀಯ ಮೌಲ್ಯಗಳು, ಸಂಬಂಧ, ತಂದೆ, ಕುಟುಂಬ, ಇದ್ರ ಸುತ್ತ ನಡೆಯೋ ಕತೆ ಅಲ್ಲ. ಸೊ ಅದು ಪ್ರಾಬ್ಲಿ ಆ ವ್ಯಾಲ್ಯೂ ಸಿನಿಮಾಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಜನಗಳು ಮೆಚ್ತಾರೆ. ಆಮೇಲೆ ಗುರುನ ಜನ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನನಗೆ ತುಂಬ ಕಾನ್ಫಿಡೆಂಟಾಗಿ ಆ ವಿಷಯ ನಂಬಿಕೆ ಇದೆ ನನಗೆ.